ಯಾದಗಿರಿ ಜಿಲ್ಲೆ ಅನ್ನದಾತರಿಗೆ ಇವತ್ತು ನಿರಂತರವಾಗಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ಕಾಲ ಜಿಲ್ಲೆಯಲ್ಲಿ ಅಕಾಲಿಕ ಮಳೆಯಿಂದ ಜಿಲ್ಲೆ ತುಂಬಾ ಅತಿವೃಷ್ಟಿಯಾಗಿ ಅತಿವೃಷ್ಟಿಯಾಗಿದೆ ಜಿಲ್ಲೆಯ ರೈತರ ಬದುಕು ಇವತ್ತು ಕಂಗಾಲಾದಂಥ ಪರಿಸ್ಥಿತಿ ಬಂದಿದೆ ನಿರಂತರವಾಗಿ ಸಿರ್ತಕ್ಕಂತಹ ಈ ಮಳೆಗೆ ಹತ್ತಿ ತೊಗರಿ ಉದ್ದು ಹೆಸರು ಮತ್ತು ಭತ್ತದ ಬೆಳೆಗಳು ಸಂಪೂರ್ಣ ಜಲಾವೃತವಾಗಿದ್ದು ರೈತ ತುಂಬಾ ಕಂಗಾಲಾಗಿದ್ದಾನೆ ಅದಕ್ಕೆ ಸರ್ಕಾರ ಇಂದುವರೆಗಾದ್ರೂ ಇದು ಸಮೀಕ್ಷೆ ಮಾಡ್ತೀವಿ ಅಂತಕ್ಕಂಥ ಬೇಜವಾಬ್ದಾರಿ ಉತ್ತರವನ್ನು ಸರ್ಕಾರ ಕೊಡ್ತಾ ಇದೆ ಇದು ಕರ್ನಾಟಕ ರಾಜ್ಯ ರೈತ ಸಂಘರು ಇದನ್ನು ಖಂಡಿಸ್ತೀವಿ ಇದಕ್ಕೆ ಮಾನ್ಯ ಕೃಷಿ ಸಚಿವರು ರಾಜ್ಯದ ಮುಖ್ಯಮಂತ್ರಿಗಳು ಕಲ್ಯಾಣ ಕರ್ನಾಟಕ ಭಾಗದ ಯಾದಗಿರಿ ಗುಲ್ಬರ್ಗ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ಅತಿವೃಷ್ಟಿ ಕೃಷ್ಣಾ ಮತ್ತು ಭೀಮಾ ನದಿಯಿಂದ ತುಂಬಿ ತುಳುತಕ್ಕಂತ ಈ ನದಿಗಳು ಜಿಲ್ಲೆಯ ರೈತರ ಜಮೀನುಗಳಿಗೆ ನುಗ್ಗಿ ಎಲ್ಲ ಬೆಳೆಗಳು ಸಂಪೂರ್ಣ ಹಾಳಾಗಿದ್ದಾವೆ ಇದಕ್ಕೆ ಸರ್ಕಾರ ಇದು ಬೇಜವಾಬ್ದಾರಿ ಮಾಡದೆ ಇನ್ನು ಮೀನಾ ಮೇಷ ಬೇಜವಾಬ್ದಾರಿ ಉತ್ತರ ಬೇಡ ಅತಿ ಶೀಘ್ರದಲ್ಲೇ ಸರ್ಕಾರ ರೈತರಿಗೆ ಪರಿಹಾರ ಘೋಷಣೆ ಮಾಡಬೇಕು ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ರೈತರು ಮಾಡಿರ್ತಕ್ಕಂಥ ಸಾಲವನ್ನು ಮನ್ನಾ ಮಾಡಬೇಕು ನೀವು ಬರೇ ಬೆಳೆ ಪರಿಹಾರ ಕೊಟ್ರೆ ಅದು ಮೂಗಿ ತುಪ್ಪ ಹೊರ್ಸಕ್ಕಂಥ ತುಪ್ಪು ಕೆಲಸ ಬೇಡ ನಿಮಗೆ ಬೆಳೆ ಪರಿಹಾರ ಕೊಡದೆ ಆಗದೇ ಇದ್ದಲ್ಲಿ ರೈತ ಜಮೀನುಗಳಿಗೆ ಹಾಕಿರ್ತಕ್ಕಂಥ ಖರ್ಚು ಎಷ್ಟು ಎಷ್ಟಿದೆ ಅಂತಕ್ಕಂಥ ಲೆಕ್ಕ ಕೊಟ್ಟು ಆ ಖರ್ಚನ್ನು ಸರ್ಕಾರ ಕೊಡಬೇಕಾಗ್ತದೆ ರೈತರ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ರೈತ ಈ ದೇಶದ ಬೆನ್ನಲು ಈ ಜನಪ್ರತಿನಿಧಿಗಳು ಕಲ್ಯಾಣ ಕರ್ನಾಟಕ ಭಾಗದ ಜನಪ್ರತಿನಿಧಿಗಳು ಈ ರೈತರ ಜಮೀನುಗಳಿಗೆ ಭೇಟಿ ಕೊಟ್ಟು ರೈತರ ಕಷ್ಟವನ್ನ ಒಂದು ತೊಂದರೆ ಮಾಡ್ತಕ್ಕಂಥ ಕೆಲಸ ಯಾರು ಮಾಡ್ತಾ ಇಲ್ಲ ಇದಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಯಶಸ್ಸಿನ ಕಂಡುತದೆ ಇದು ಇದೇ ತರ ಮುಂದುವರೆದರೆ ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವನ್ನು ಕೇಳಬೇಕಂತ ಪರಿಸ್ಥಿತಿ ನಮಗೆ ಬಂದಿದೆ ನಮ್ಮ ರಾಜ್ಯ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಭಾಗವನ್ನ ನೀವು ನಿರ್ಲಕ್ಷ್ಯ ಮಾಡ್ತಾ ಇದ್ದೀವಿ ಈ ರಾಜ್ಯದ ಕೃಷಿ ಸಚಿವ ಅಯೋಗ್ಯ ಮಂತ್ರಿ ಅವನು ಅವನು ಮಂಡ್ಯ ಮತ್ತು ಬೆಂಗಳೂರು ಎಷ್ಟೇ ಸೀಮಿತವಾದ ಕೃಷಿ ಸಚಿವನಾಗಿದ್ದಾನೋ ಆ ಅಯೋಗ್ಯ ಮಂತ್ರಿಗೆ ನಾ ಈ ಕಲ್ಯಾಣ ಕರ್ನಾಟಕ ಉತ್ತರ ಕರ್ನಾಟಕ ಭಾಗದ ಜನರ ಪರವಾಗಿ ಹೇಳ್ತಾ ಇದ್ದೀನಿ ನೀನು ನಿಜವಾದ ಕೃಷಿ ಸಚಿವರಾಗಿದ್ರೆ ನಮ್ಮ ಉತ್ತರ ಕರ್ನಾಟಕ ಜನರ ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ನೀವು ಮಾಡಬೇಕಾಗಿದೆ ಮಾನ್ಯ ಸಚಿವರೇ ಇದು ಬೇಜವಾಬ್ದಾರಿ ನಿಮ್ಗೆ ಆಗಿಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಕ್ಕಂಥ ಕೆಲಸ ನೀವು ಮಾಡ್ರಿ ಇರ್ಲಿಲ್ಲ ಅಂತಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಬಗ್ಗೆ ಪ್ರತ್ಯೇಕ ಸಚಿವಾಲಯವನ್ನು ನಿರ್ಮಾಣ ಮಾಡೋಕೆ ಸರ್ಕಾರ ಇದು ನಾವು ಖಂಡನೆ ಮಾಡ್ತಾ ಇದ್ದೀವಿ ಇದು ಬೇಜವಾಬ್ದಾರಿಯ ಉತ್ತರ ಇಷ್ಟೆಲ್ಲ ರಾಜ್ಯದಲ್ಲಿ ಅತಿವೃಷ್ಟಿ ಮಳೆಯಾಗಿ ರೈತ ಸಂಕಷ್ಟದಲ್ಲಿದ್ದಾಗಲೂ ನೀವು ಒಬ್ಬರೇ ಜನಪ್ರತಿನಿಧಿಗಳು ಸಚಿವರು ಮುಖ್ಯಮಂತ್ರಿಗಳು ರೈತರ ಪರವಾಗಿ ಒಂದೇ ಒಂದು ಹೇಳಿಕೆಯನ್ನು ಕೊಡ್ತಕ್ಕ ಕೊಡಲಾರದು ಅಂತಕ್ಕಂಥದ್ದು ಬಹಳ ಮನಸ್ಸಿಗೆ ನೋವಾಗಿದೆ ಇದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಖಂಡಿಸ್ತದೆ ನೀವು ಮುಂದಿನ ದಿನಗಳಲ್ಲಿ ಇದೇ ತರನಾಗಿ ರೈತರ ಬಗ್ಗೆ ನಿರ್ಲಕ್ಷ್ಯ ಮಾಡಿದರೆ ಕರ್ನಾಟಕ ರಾಜ್ಯ ರೈತ ಸಂಘ ಅಶಿರ ಸೇನೆ ವತಿಯಿಂದ ವಿಧಾನಸೌಧದ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಬೇಕಾಗ ಎಚ್ಚರಿಕೆ ಕೊಡಲಾಗುವುದು ಮಲ್ಲನಗೌಡ ಹಗರಿಗೆ ಯಾದಗಿರಿ ಜಿಲ್ಲಾಧ್ಯಕ್ಷರು Oh, I can't get up, no, I can't get up